ಸರ್ಕಾರದ ವಿರುದ್ಧ ಸರ್ಕಾರಿ ಅಧಿಕಾರಿಗಳಿಂದ ಅನಿರ್ದಿಷ್ಟಾವಧಿ ಮುಷ್ಕರ. ಸರ್ಕಾರ ನಮಗೆ ಕಾರ್ಯನಿರ್ವಹಿಸಲು ಬೇಕಾಗಿರುವ ಎಲ್ಲ ಸೌಲಭ್ಯಗಳನ್ನು ನಮಗೆ ನೀಡಿದಾಗ ಮಾತ್ರ ನಾವು ಕಾರ್ಯನಿರ್ವಹಿಸುತ್ತೇವೆ ಎಂದು ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘ athani ಘಟಕದ ಉಪಾಧ್ಯಕ್ಷರಾದ ಕಲ್ಮೇಶ್ ಕಲಮಡಿ ಸರ್ಕಾರದ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದರು. belagavi ಜಿಲ್ಲೆಯ athani ಪಟ್ಟಣದ ಮಿನಿ ವಿಧಾನಸೌಧ ಆವರಣದಲ್ಲಿ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘದ athani ಘಟಕದ ಎಲ್ಲ ಸದಸ್ಯರ ಹಾಗೂ ನೌಕರರ ಅನಿರ್ದಿಷ್ಟಾವಧಿ ಮುಷ್ಕರದಲ್ಲಿ ಪಾಲ್ಗೊಂಡು ತಹಶೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿ ಮಾತನಾಡಿದ ಅವರು, ಗ್ರಾಮ ಆಡಳಿತ ಅಧಿಕಾರಿಗಳ ಹುದ್ದೆಯನ್ನ ತಾಂತ್ರಿಕ ಹುದ್ದೆಗಳಿಗೆ ನೀಡುವ ವೇತನ ಶ್ರೇಣಿ ನಿಗದಿಪಡಿಸಿ ಸರ್ಕಾರ ಆದೇಶ ನೀಡಬೇಕು. ಕಂದಾಯ ಇಲಾಖೆಯಿಂದ ನಿರಂತರವಾಗಿ ಸರ್ಕಾರದಿಂದ ಅಭಿವೃದ್ಧಿಪಡಿಸುವ 21 ಆ್ಯಪ್ಗಳ ಮೂಲಕ ನಾವು ಕಾರ್ಯನಿರ್ವಹಿಸಲು ತೊಂದರೆಯಾಗುತ್ತಿದ್ದು, ಯಾವುದೇ ಒಂದು ಸ್ಥಳದಲ್ಲಿ ಕಾರ್ಯನಿರ್ವಹಿಸಲು ಸರಿಯಾದ ಸೌಲಭ್ಯಗಳಿಲ್ಲದೆ ಕಾರ್ಯನಿರ್ವಹಿಸಲು ಸಾಧ್ಯವಾಗುತ್ತಿಲ್ಲ. ಸರ್ಕಾರ ಮತ್ತು ಮೇಲಧಿಕಾರಿಗಳು ತಕ್ಷಣ ಎಚ್ಚೆತ್ತುಕೊಂಡು ನಮ್ಮ ಬೇಡಿಕೆಗಳಿಗೆ ಸ್ಪಂದಿಸದೇ ಹೋದಲ್ಲಿ ಸರ್ಕಾರದ ವಿರುದ್ಧ ರಾಜ್ಯಾದ್ಯಂತ ಉಗ್ರ ಹೋರಾಟದ ಎಚ್ಚರಿಕೆ ನೀಡಿದ ಅಧಿಕಾರಿಗಳು.
ಸರ್ಕಾರಕ್ಕೆ ಮನವಿ ಸಲ್ಲಿಸ್ಕೋತ ಬಂದೀವ್ರಿ ಈಗ. ಆದ್ರೂ ನಮ್ಮ ಯಾವುದೇ ಬೇಡಿಕೆಗಳು ಈಡೇರಿಕೆ ಆಗಿಲ್ಲ ರೀ. ಮೊದಲನೇದಾಗಿ ನಮಗೆ ಮೂಲಭೂತ ಸೌಲಭ್ಯನೇ ಇಲ್ಲ ರೀ. ಹಳ್ಳಿ ಒಳಗೆ ಯಾವುದೇ ಒಂದು ಚಾವಡಿ ಇಲ್ಲ, ನಮ್ಮದೇ ಆದಂಥ ಒಂದು ಕಟ್ಟಡ ಇಲ್ಲ, ಸರಿಯಾದ ಪೀಠೋಪಕರಣ ಇಲ್ಲ. ಮತ್ತು ಎಲ್ಲ ಈಗ ಮೊಬೈಲ್ ತಂತ್ರಾಂಶದೊಳಗನ ಒಂದು 15ರಿಂದ 20 ಆ್ಯಪ್ಗಳ್ನ ಮಾಡಿದ್ದಾರೆ ರೀ. ಮತ್ತು ಎಲ್ಲ ಎಟ್ ಅ ಟೈಮ್ನ ಒನ್ ಬೈ ಒನ್ ಮಾಡಿದ್ರೂ ನಾವು ಮಾಡ್ತೀವಿ, ಅದೇನಿಲ್ಲ. ಬಟ್ ಎಟ್ ಅ ಟೈಮ್ ಒಂದು 5ರಿಂದ 10 ಆ್ಯಪ್ಗಳು ಕೆಲಸ ಮಾಡ್ಲಿಕ್ಕೆ ಒತ್ತಡ ಹೇರ್ತಾರೆ ರೀ. ಮೇಲಾಧಿಕಾರಿಗಳು ಒತ್ತಡ ಹೇರೋದ್ರಿಂದ ಮತ್ತೆಲ್ಲ ರ್ಯಾಂಕಿಂಗ್ ಸಿಸ್ಟಮ್ ಮಾಡ್ಯಾರ ರೀ. ಮತ್ತು ಹಿಂಗಾಗಿ ಭಾಳ ಮಾನಸಿಕವಾಗಿ ಭಾಳ ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳು ಮನನೊಂದು ಸುಮಾರು ಒಂದು 3-4 ವರ್ಷದಾಗ ಒಂದು 30ರಿಂದ 40 ಜನ ಈಗಾಗಲೇ ನಮ್ಮ ರಾಜ್ಯಾದ್ಯಂತ ಮರಣ ಹೊಂದ್ಯಾರ. ಹಿಂಗಾಗಿ 10 ಹಲವಾರು ಮತ್ತು ರಜಾ ದಿನಗಳೊಳಗೆ ಕೆಲಸ ಮಾಡ್ರಿ ಅಂತೇಳಿ ಒತ್ತಡ ಹೇರ್ತಾರೆ ರೀ. ಮತ್ತು ಪ್ರಮೋಷನ್ ಅಂತೂ ಒಂದು 20 ವರ್ಷ, 20ರಿಂದ 22 ವಯಸ್ಸು ಆದವರು ಸರ್ವಿಸ್ ಮಾಡಿದ್ರೂ ಪ್ರಮೋಷನ್ ಸಿಕ್ಕಿಲ್ಲ ರೀ. ಹಿಂಗಾಗಿ ಮತ್ತು ಪತಿ ಪತ್ನಿ ವರ್ಗಾವಣೆ ಅವು ಇನ್ನೂ ಆಗಿಲ್ಲ ರೀ. ಮತ್ತು ಅಂತರ್ ಜಿಲ್ಲಾ ವರ್ಗಾವಣೆ ಅವು ಯಾವುವು ಈಗ ಪ್ರಾರಂಭ ಇಲ್ಲ ರೀ. ಹಿಂಗಾಗಿ ತುಂಬ ಅನೇಕ ಸಮಸ್ಯೆಗಳು ಅದಾವೆ ರೀ. ಹಿಂಗಾಗಿ ನಾವು
ಸರ್, ಈಗ ನಿಮಗೆ ತೊಂದರೆ ಆಗ್ಲತ್ತಿದ್ದು ಆ್ಯಪ್ಗಳದಿಂದ ಮತ್ತು ಮೇಲಾಧಿಕಾರಿಗಳಿಂದ ಏನು?
ಹಾಂ, ಎರಡೂ ರೀ. ಎಲ್ಲ ಮತ್ತು ಮೊಬೈಲ ನಮ್ಗೆ ಯಾವುದೋ ಒಂದು ಸೌಲಭ್ಯನೂ ಕೊಟ್ಟಿಲ್ಲ. ಇಂಟರ್ನೆಟ್ ಇಲ್ಲ, ಪವರ್ ಬ್ಯಾಂಕ್ ಇಲ್ಲ. ಮೊಬೈಲ್ 6 ತಿಂಗಳಿಂದ ಒಂದು ವರ್ಷ ಒಳಗೆ ಮೊಬೈಲ್ ಹ್ಯಾಂಗಾಗಿ ಎಲ್ಲ ನಾವು ಮತ್ತು ಇದನ್ನು ಮಾಡ್ಕೋಬೇಕು ರೀ.
ನಮ್ಮ ಮೊಬೈಲ್.
ಸ್ವಂತ ಖರ್ಚಿನಿಂದನೇ ನಾವು ಅದನ್ನು ಮಾಡ್ಕೋಬೇಕು ರೀ. 15ರಿಂದ 20 ಆ್ಯಪ್ಗಳು ಅದಾವೆ ರೀ.
ಹೀಗಾಗಿ ಕೆಲಸದ ಒತ್ತಡ ಭಾಳ ಆಗೈತೆ. ಅದ್ರ ಸಲುವಾಗಿನ ನಾವು ಇದು ಮಾಡಿದ್ದು.
ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ಸದಸ್ಯ ಮಂಜು ಪಾಟೀಲ ಮಾತನಾಡಿ, ಸರ್ಕಾರ ನಾವು ಕಾರ್ಯನಿರ್ವಹಿಸಲು ಬೇಕಾಗಿರುವ ಎಲ್ಲ ಬೇಡಿಕೆಗಳನ್ನ ಈಡೇರಿಸಿದಾಗ ಮಾತ್ರ ನಾವು ಕಾರ್ಯನಿರ್ವಹಿಸುತ್ತೇವೆ. ಕಂದಾಯ ಇಲಾಖೆ ವತಿಯಿಂದ ನಿರಂತರವಾಗಿ ಸರ್ಕಾರದಿಂದ ಅಭಿವೃದ್ಧಿಪಡಿಸುವ ಆ್ಯಪ್ಗಳ ಜೊತೆ ಕಾರ್ಯನಿರ್ವಹಿಸಲು ಸಾಕಷ್ಟು ತೊಂದರೆಯಾಗುತ್ತಿದೆ. ನಮ್ಮ ಬೇಡಿಕೆಯಂತೆ ಸರ್ಕಾರ ಎಲ್ಲ ಸೌಲಭ್ಯಗಳನ್ನ ನೀಡಿದಾಗ ಮಾತ್ರ ನಾವು ಕಾರ್ಯ ಪ್ರಾರಂಭ ಮಾಡಲು ಸಿದ್ಧರಿದ್ದೇವೆ. ತಕ್ಷಣ ಸರ್ಕಾರ ಮತ್ತು ಮೇಲಧಿಕಾರಿಗಳು ಎಚ್ಚೆತ್ತುಕೊಳ್ಳದೆ ಹೋದಲ್ಲಿ ರಾಜ್ಯಾದ್ಯಂತ ಉಗ್ರ ಹೋರಾಟದ ಎಚ್ಚರಿಕೆ ನೀಡಿದರು. ಇದೇ
ಆಡಳಿತಾಧಿಕಾರಿಗಳ ಕೇಂದ್ರ ಸಂಘ ಬೆಂಗಳೂರು ವತಿಯಿಂದ ಪ್ರತಿ ತಾಲೂಕಲ್ಲಿ ನಾವು ಮುಷ್ಕರ ಇವತ್ತು ಸಾಂಕೇತಿಕವಾಗಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಕಾರಣ 17 ಮೊಬೈಲ್ ಆ್ಯಪ್ಗಳು, ಸರ್ಕಾರದಿಂದ 17 ಮೊಬೈಲ್ ಆ್ಯಪ್ಗಳು ಮತ್ತು ರ್ಯಾಂಕಿಂಗ್ ವ್ಯವಸ್ಥೆ ಇರ್ತೈತೆ. ಎಲ್ಲ ಗ್ರಾಮ ಆಡಳಿತಾಧಿಕಾರಿಗಳ ಪೀಠೋಪಕರಣ ಇಲ್ಲ, ಕಚೇರಿಗಳಿಲ್ಲ, ಕೇಂದ್ರ ಸ್ಥಾನದಲ್ಲಿ ಇರಬೇಕಂತ ಆದೇಶಗಳಿದೆ, ಆದರೆ ಯಾವುದೇ ರೀತಿ ಕ್ವಾರ್ಟರ್ಸ್ ಫೆಸಿಲಿಟಿಗಳಿಲ್ಲ, ಚಾವಡಿಗಳಿಲ್ಲ, ಯಾವುದೇ ಥರದ ಇಂಟರ್ನೆಟ್ ಸೌಲಭ್ಯ ಇಲ್ಲ. ಸ್ವಂತ ಮೊಬೈಲಲ್ಲೇ 17 ಆ್ಯಪ್ಗಳನ್ನು ನಿರ್ವಹಿಸ್ತಾ ಇದ್ದಾರೆ. ಆಮೇಲೆ ಕೆಲವೊಂದು ಕಡೆ ಕ್ರಾಪ್ ಸರ್ವೆ ಮಾಡೋ ಟೈಮಲ್ಲಿ ಕೆಲವೊಂದು ಗ್ರಾಮ ಲೆಕ್ಕಾಧಿಕಾರಿಗಳ ಮೇಲೆ ಹಲ್ಲೆ ಆಗಿದೆ. ಸುಮಾರು ರ್ಯಾಂಕಿಂಗ್ ವ್ಯವಸ್ಥೆಯಿಂದ ಒಂದು 50ರಿಂದ 60 ಗ್ರಾಮ ಆಡಳಿತಾಧಿಕಾರಿಗಳು ಈಗ ಆಲ್ರೆಡಿ ಡೆತ್ ಆಗಿದ್ದಾರೆ. ಆಮೇಲೆ ಗ್ರಾಮ ಸಹಾಯಕರು ಸುಮಾರು ವರ್ಷದಿಂದ ನಿರ್ವಹಿಸ್ತಾ ಇದ್ದಾರೆ, ಅವ್ರ ಹುದ್ದೆನೂ ಕಾಯಂ ಆಗಿರುವುದಿಲ್ಲ. ಹಾಗೂ ಗ್ರಾಮ ಸಹಾಯಕರಿಗೆ ಈಡಿಗಂಟು ಅಂತ ಅವ್ರ ಮೈತಾದ ಸಂದರ್ಭದಲ್ಲಿ ಒಂದು ಈಡಿಗಂಟು ರೂಪದಲ್ಲಿ ಒಂದು ಮೊತ್ತವನ್ನು ನೀಡಬೇಕು. ಆಮೇಲೆ NPS ಬಂದಾಗಲಿಂದ ಗ್ರಾಮ ಆಡಳಿತಾಧಿಕಾರಿಗೆ ಓಲ್ಡ್ ಪೆನ್ಷನ್ ಇರುವುದಿಲ್ಲ. ಅಟ್ಲೀಸ್ಟ್ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಅವರು ಮೈತಾದ ಇದು ಕುಟುಂಬಕ್ಕೆ ಸುಮಾರು ಒಂದು 25 ಲಕ್ಷ ರೂಪಾಯಿ ಪರಿಹಾರಧನವನ್ನು ಈಡಿಗಂಟು ರೂಪದಲ್ಲಿ ನೀಡಬೇಕು. ಈಗಾಗಲೇ ಪೊಲೀಸ್ ಇಲಾಖೆಯಿಂದ ಆದೇಶ ಆಗೈತಿ, ಅದೇ ಥರನೇ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಒಂದು ಆಗಲಿ ಆದೇಶ ಅನ್ನೋದೊಂದು ನಮ್ಮ ಮನದಾಸೆ.
ಪ್ರತಿಭಟನೆ ಎಲ್ಲಿವರೆಗೆ?
ಇದು ನಿರಂತರವಾಗಿ ಸರ್, ಇವತ್ತಿಂದ ನಾವು ಸರ್ಕಾರ ನಮ್ಗೆ ಎಷ್ಟು ಬೇಗ ಸ್ಪಂದಿಸ್ತೈತಿ ಅದನ್ನು ನಾವು ಸ್ಥಗಿತಗೊಳಿಸ್ತೀವಿ. ಸರ್ಕಾರ ನಮ್ಗೆ ಇನ್ನೂ ಯಾವುದೇ ಥರ ಸ್ಪಂದನೆ ನೀಡೋದೇ ಕಾರಣ ನಾವು ನಿರಂತರ ಪರಿಷ್ಕರಣೆ ಇದನ್ನು ಮಾಡ್ಬೇಕಂತ ಮಾಡಿದ್ದೀವಿ ಹೋರಾಟವನ್ನು.
ಸಮಯದಲ್ಲಿ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘ athani ತಾಲೂಕು ಘಟಕದ ಅಧ್ಯಕ್ಷ ವಿಷ್ಣು ಪೂಜಾರಿ, ಉಪಾಧ್ಯಕ್ಷ ಕಲ್ಮೇಶ್ ಕಲಮಡಿ, ಪದಾಧಿಕಾರಿಗಳಾದ ಮಲ್ಲಿಕಾರ್ಜುನ ಮಿರ್ಜಿ, ಸಿದ್ದು ಅವಟಿ, ಶ್ರೀಕಾಂತ್ ಹೊಸೂರ್, ಜಕ್ಕಪ್ಪ ಹಳೆಮನಿ, ರಾಘವೇಂದ್ರ ಪಳಕೆ, ಜಾದೇವ್ ಕರ್ಜಗಿ, ರಾಜೇಂದ್ರ ಕ್ಷತ್ರಿ, ಶಿವಾನಂದ ಜಾಯಗೋನಿ, ಸಂತೋಷ್ ಗುಮಟಿ, Martanda Sannakki, MK Kotresh Shetty, SA Sindagi, Gopal Hasilkar, MB Patil, Praveen Kumar, H Irfan Alagura, Sanjeev Rathod, Muthappa Pujari, Nagesh Khanapur, Basavaraj Honnur, Mallappa Kumar, Shripala Pattar, Riyaz Sheikh, Raju Mane, Manju Patil, Ashok Kogile, Jagadish Rathod, Mrityunjaya Mallukhana, BS Nemegowda, Srinivas Masarakala, Bhimanna Irakara, SB Mayyapur, Ananda Kenchagaragatti, Santosh Talabhavadi, Savitri Koti, Sunita Navalgund, Savita Jadhav, Pooja Hiremath, Savita Seetemani, Ashwini Sagara, Lata Kundrihal ಅನೇಕರು ಉಪಸ್ಥಿತರಿದ್ದರು. Satish Koli, news fast, Chikkodi.